ಸಂತೋಷವಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಪ್ರೀತಿ ದೇವ ಮಕ್ಕಳೇ, ಈ ದಿನ ಒಂದು ಟಾಪಿಕ್ ಹೇಳಕ್ಕೆ ಇಷ್ಟಪಡೋನಾಗಿದ್ದೇನೆ. ಏನಂದ್ರೆ ದೇವ ಭಕ್ತಿ ಎಂಬುದಾಗಿ. ದೇವ ಭಕ್ತಿ, ನಾವು ದೇವ ವಾಕ್ಯ ಧ್ಯಾನ ಮಾಡುವ ಹಾಗೆ ಸ್ವಲ್ಪ ಸಮಯ ಪ್ರಾರ್ಥನೆ ಮಾಡಿ ದೇವ ವಾಕ್ಯನ ನಾವು ಧ್ಯಾನ ಮಾಡೋಣ. ಪ್ರೀತಿ ದೇವ ಮಕ್ಕಳೇ, ಕಣ್ಣು ಮುಚ್ಚಿಕೊಂಡು ಪ್ರಾರ್ಥಿಸೋಣ. ಪರಿಶುದ್ಧ ಮಹೋನ್ನತ ದೇವರೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಈ ರಾತ್ರಿಯಲ್ಲಿ ನೋಡುವಂತೆ ಕೃಪೆ ಮಾಡಿದಪ್ಪ, ನಿಮಗೆ ಸ್ತೋತ್ರ. ಉದ್ದೇಶಪ್ಪ ದೇವರೇ, ನಿನ್ನ ದೇವ ಭಕ್ತಿ ಎಂಬುದಾಗಿ ಹೇಳುವಾಗ ದೇವರೇ ನೀನು ಮಕ್ಕಳ ಜೊತೆ ಮಾತಾಡು. ದೇವರೇ, ನೀನು ಅದ್ಭುತ ಮಾಡುವಂಥ ದೇವರಾಗಿದೆ ಸ್ವಾಮಿ, ನಿಮಗೆ ಸ್ತೋತ್ರ. ಅಪ್ಪ ದೇವರೇ, ನಿನ್ನ ವಾಕ್ಯ ಧ್ಯಾನ ಮಾಡುವಾಗ ನೀನು ನಮ್ಮ ಜೊತೆಲಿದ್ದು ನೀನು ನಡೆಸಬೇಕಪ್ಪ ಅಂತ ನೀನು ಪ್ರಾರ್ಥಿಸಿದರೆ, ಕರುಣಾಮಯನೇ, ನೀವು ಒಳ್ಳೆ ದೇವರು, ಅದ್ಭುತ ಮಾಡುವಂಥ ಸರ್ವಶಕ್ತರಾಗಿದ್ದರಪ್ಪ, ನಿಮಗೆ ಸ್ತೋತ್ರ. ಪ್ರತಿಯೊಬ್ಬರನ್ನು ಆಶ್ರಯಿಸು, ನಿಮ್ಮಲ್ಲಿ ಭಯಭಕ್ತಿಯಿಂದ ಬೆಳೆಯುವಂತೆ ನೀನು ನಮಗೆ ಸಹಾಯ ಮಾಡು, ಒಳ್ಳೆ ದಾರಿ ತೋರಿಸಬೇಕೆಂದು ಈ ಪ್ರಾ ದೇವರೇ, ನೀನು ಒಳ್ಳೆ ದೇವರು ಅಪ್ಪ. ನಿನ್ನ ವಾಕ್ಯ ನಾವು ಧ್ಯಾನ ಮಾಡುವಾಗ ನೀನು ಪ್ರತಿಯೊಬ್ಬರ ಜೊತೆ ನೀನು ಮಾತಾಡು, ನೀನು ಸಹಾಯ ಮಾಡಬೇಕೆಂದು ಯೇಸು ಕ್ರಿಸ್ತನ ಹೆಸರಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್, ಆಮೇನ್. Praise the Lord. ಪ್ರೀತಿ ದೇವ ಮಕ್ಕಳೇ, ಈ ದಿನ ಭಕ್ತಿ ಅಂದರೆ ದೇವರಿಗೂ ಮನುಷ್ಯರಿಗೂ ಒಬ್ಬ ಮನುಷ್ಯ ತೋರುವ ಪ್ರೀತಿ, ಮರ್ಯಾದೆ ಮತ್ತು ಗೌರವ ಅಂದರೆ ದೈವ ಭಕ್ತಿ ಎಂದರೆ ನಮ್ಮನ್ನು ಸೃಷ್ಟಿ ರೂಪಿಸಿ ಸೃಷ್ಟಿಸಿ ರೂಪಿಸಿ ಪಾಪ ಶಾಪಗಳಿಂದಲೂ ನಿತ್ಯ ನರಕದಿಂದ ನಿಂದಲೂ ನಾವು ಬಿಡುಗಡೆ ಹೊಂದಬೇಕು ಎಂಬುದಾಗಿ. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರೆಲ್ಲವನ್ನು ಕೊಟ್ಟಿದ್ದಾರೆ. ಮನುಷ್ಯನಿಗೆ ಯಾವ ರೀತಿಯಲ್ಲಿ ನಂಬಿಕೆ ಮತ್ತೆ ಭಕ್ತಿಯಿಂದ ಜೀವಿಸಬೇಕೆಂಬುದಾಗಿ ಇಲ್ಲಿ ಮಲಕಿ ಪ್ರವಾದನೆ ಗ್ರಂಥ ಎರಡನೇ ಅಧ್ಯಾಯ ಹದಿನೈದು ವಚನ ನೋಡೋದಾದ್ರೆ ಅಲ್ಲಿ ಹೀಗೆ ಹೇಳ್ತಾರೆ, ಏನಂದ್ರೆ ಪರಾತ್ಮನ ಅಂಶನಾದ ಯಾವನು ಹೀಗೆ ಮಾಡಲಿಲ್ಲ, ಆ ಪ್ರಸಿದ್ಧ ಒಬ್ಬನು ಏಕೆ ಇಂಥ ಕೃತ್ಯ ಮಾಡಿದನು? ದೇವರ ವರ ವರವಾದ ಸಂತಾನವನ್ನು ಹಾರೈಸಿ. ಆಮೀನ್, ಆಮೀನ್, ಹಲ್ಲೆಲೂಯಾ. ಹೌದು ಮಕ್ಕಳೇ, ಇಲ್ಲಿ ಸಂತಾನವನ್ನು ಹಾರೈಸಿ ಎಂಬುದಾಗಿ ಹೇಳುವುದಾದ್ರೆ ದೇವರಿಗೆ ನಾವು ಭಯ ಭಕ್ತಿಯಿಂದ ಬೆಳಿಬೇಕೆಂಬುದೇ. ನೋಡಿ, ದೇವವಾಕ್ಯ ಹೇಳ್ತದೆ, ಚೆನ್ನಾಗಿ ನೋಡಿ, ಚೆನ್ನಾಗಿ ಆಶೀರ್ವದಿಸಲ್ಪಟ್ಟವರಾಗಿ ಬಾಳಲು ದಾರಿ ತೋರಿಸಿ ಮಾರ್ಗದರ್ಶನ ನೀಡಿ ಪರಲೋಕ ರಾಜ್ಯವನ್ನು ನಮಗೆ ಸ್ವಂತವಾಗಿ ಕೊಡುವಂಥ ದೇವಾದಿ ದೇವನು ರಾಜಾಧಿರಾಜನು ಆಗಿರುವಂಥ ಆ ಸರ್ವಶಕ್ತನಾದ ದೇವರ ಮುಂದೆ ಭಕ್ತಿಯಿಂದ ನಡೆಯುವುದೇ ಶ್ರೇಷ್ಠವಾದ ವಾದದು ಭಾಗ್ಯ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರ ಒಂದು ಒಂದು ಆಶೀರ್ವಾದ ನಮಗೆಲ್ಲ ಕೊಡ್ತಾರೆ. ಆದರೆ ನಾವು ಯಾವ ರೀತಿಯಲ್ಲಿ ಭಕ್ತಿಯಿಂದ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಅದೇ ತರ ಪ್ರವಾದನೆ ಹೇಳ್ತಾ ಇದ್ದಾರೆ, ಪರಾತ್ಮನ ಅಂಶನಾದ ಯಾವನು ಹೀಗೆ ಮಾಡಲಿಲ್ಲ ಎಂಬುದಾಗಿ. ಆ ಪ್ರಸಿದ್ಧಿ ಪ್ರಸಿದ್ಧ ಒಬ್ಬನು ಏಕೆ ಇಂಥ ಕೃತ್ಯ ಮಾಡಿದನು? ದೇವರ ವರವಾದ ಸಂತಾನವನ್ನು ಹಾರೈಸಿ ಎಂಬುದಾಗಿ. ದೇವರ ಒಂದು ಸಂತಾನದಲ್ಲಿ ನಾವು ಇರಬೇಕೆಂಬುದೇ. ದೇವರಲ್ಲಿ ನಮ್ಮ ಜೀವನ ಸರಿಯಾದ ಭಯಭಕ್ತಿಯಿಂದ ಬೆಳಿಬೇಕೆಂಬುದೇ ದೇವರ ವಾಕ್ಯ ಹೇಳ್ತದೆ. ದೇವ ದೇವಭಕ್ತಿ ಎಂಬುದು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಆತನಲ್ಲಿ ಪ್ರೀತಿ ತೋರಿಸಿ ಆ ಆತನ ಆತನನ್ನು ಘನಪಡಿಸಿ ಕೆಟ್ಟದನ್ನು ತೊರೆದು ಹೃದಯದಲ್ಲೂ ನಡತೆಯಲ್ಲೂ ನ್ಯಾಯ ನೀತಿಯಿಂದ ನಡಿಬೇಕು. ಹೌದು ಪ್ರೀತಿ ಮಕ್ಕಳೇ, ನಮ್ಮ ನಮ್ಮ ಜೀವಿತದಲ್ಲಿ ದೇವರನ್ನ ಪ್ರೀತಿಯಿಂದ ನಾವು ನಡಿಬೇಕು. ದೇವರೇ ಇನ್ನೊಬ್ಬರಿಗೆ ಪ್ರೀತಿಯಿಂದ ದೇವರ ವಾಕ್ಯವನ್ನು ಸರಿಯಾಗಿ ನಾವು ಓದುವಾಗ ದೇವರು ವಿಶೇಷವಾಗಿ ನಮ್ಮನ್ನು ಭಕ್ತಿಯಿಂದ ನಡೆಸ್ತಾರೆ. ನಮ್ಮ ಜೀವಿತದಲ್ಲಿ ದೇವರೆಲ್ಲ ಕೊಟ್ಟಿದ್ದಾರೆ, ಆದ್ರೂ ಕೂಡ ನಮ್ಮ ಜೀವಿತದಲ್ಲಿ ಯಾವ ರೀತಿಯಲ್ಲಿ ನಾವು ಭಕ್ತಿಯಿಂದ ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ ಪ್ರೀತಿ ಮಕ್ಕಳೇ. ಅಲ್ಲಿ ದೇವ್ರ ವಾಕ್ಯ ಹೇಳ್ತದೆ ನೋಡಿ, ಅದೇ ಅದೇ ದೇವ್ರ ಏನಂತಂದ್ರೆ ದೇವರ ಏನಂದ್ರೆ ದೇವರು ಒಬ್ಬನು ಸೃಷ್ಟಿಸಿದ ಕಾರಣ ಎಲ್ಲ ಆ ಮನುಷ್ಯನನ್ನು ವಿವಾಹ ಎಂಬ ಬಂಧನ ಎಂಬುದಾಗಿ ಮೂಲಕ ಗೃಹಸ್ಥ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಆ ದೇವರ ಎಲ್ಲವನ್ನು ಕೊಟ್ಟಿದ್ದಾರೆ, ಆದ್ರೆ ಗೃಹಸ್ಥ ಜೀವನಕ್ಕೆ ಸೇರಿದ ಎಲ್ ಆ ಕಾರಣ ದೈವ ಭಕ್ತಿಯುಳ್ಳ ಸಂತತಿಯನ್ನು ಹೆತ್ತು ದೇವರಲ್ಲಿ ಪ್ರೀತಿಯಿಂದ ದಯೆಯಿಂದ ಭಕ್ತಿಯಿಂದ ದೇವರನ್ನು ಈ ಭೂಮಿಯ ಆರಾಧಿಸಬೇಕೆಂಬುದೇ ಆಗಿದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಆದಮನ ಸೃಷ್ಟಿ ಮಾಡುವಾಗ ಎಲ್ಲವನ್ನು ಕೊಟ್ಟರು, ನೀವು ಒಳ್ಳೆ ರೀತಿಯಲ್ಲಿ ಜೀವಿಸಿರಿ ಎಂಬುದಾಗಿ. ಅದೇ ತರ ನಮ್ಮ ಜೀವಿತದಲ್ಲೂ ಕೂಡ ದೇವರಲ್ಲಿ ನಾವು ಭಯ ಭಕ್ತಿಯಿಂದ ಜೀವಿಸಬೇಕೆಂಬುದೇ ದೇವರ ಆಸೆ. ನಾವು ದೇವರಲ್ಲಿ ದೇವ್ ದೇವರೇ ನಿನ್ನ ಹೆಚ್ಚಾದ ರೀತಿಯಲ್ಲಿ ಭಕ್ತಿಯಿಂದ ಜೀವಿಸುತ್ತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಮ್ಮನ್ನು ದೇವರು ಅದ್ಭುತವಾಗಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದೇ ತರ ಆದರೆ ಈ ಭೂಮಿಯಲ್ಲಿ ವಾಸಿಸುವ ಅನೇಕರು ತಮ್ಮನ್ನು ಸೃಷ್ಟಿಸಿ ದೇವರನ್ನು ಅರಿ ಅರಿ ಅರಿಯದೆ ಸೃಷ್ಟಿ ಮುಂದೆ ತಮ್ಮ ಭಕ್ತಿಯನ್ನು ತೋರಿಸ್ತಾರೆ. ಹೌದು ಪ್ರೀತಿಯ ಮಕ್ಕಳೇ, ನಮಗೆ ಯಾವ ತರ ನಮ್ಮ ಇಷ್ಟ ಬಂದ ಹಾಗೆ ನಾವು ಸೃಷ್ಟಿ ಮಾಡ್ಕೊಂಡು ಅದನ್ನ ನಾವು ಭಕ್ತಿಯಿಂದ ನೋಡ್ತೀವಿ. ಅದಲ್ಲ, ದೇವರಲ್ಲಿ ನಾವು ನಂಬಿಕೆ ಭಕ್ತಿಯಿಂದ ಜೀವಿಸ್ಬೇಕೆಂಬುದೇ ದೇವರ ವಾಕ್ಯ ಹೇಳ್ತದೆ. ನಮ್ಮ ಜೀವಿತದಲ್ಲಿ ಯಾವ ರೀತಿಯಲ್ಲಿ ನಾವು ನಂಬಿಕೆಯಿಂದ ಜೀವಿಸ್ತಾ ಇದ್ದೀವಿ, ದೇವರ ಹತ್ತಿರ ಭಕ್ತಿಯಿಂದ ನಾವು ಯಾವ ರೀತಿಯಲ್ಲಿ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇಲ್ಲಿ ದೇವ್ರ ವಾಕ್ಯ ಹೇಳ್ತದೆ ನೋಡಿ, ನಾವು ಭಕ್ತಿಯಿಂದ ನಡಿಬೇಕೆಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ನಾವು ಭಕ್ತಿಯಿಂದ ಭಕ್ತಿಯಿಂದಲೂ ನಾವು ಜೀವಿಸ್ಬೇಕೆಂಬುದೇ ದೇವರ ವಾಕ್ಯ ಎಚ್ಚರಿಸ್ತದೆ. ಹೌದು ಮಕ್ಕಳೇ, ದೇ ವಾಸಿಸುವ ತಮ್ಮ ಸೃಷ್ಟಿಸಿದ ದೇವರನ್ನ ಅರಿ ಅರಿಯದೆ ಸೃಷ್ಟಿಯನ್ನು ಮುಂದೆ ತಮ್ಮ ಭಕ್ತಿಯನ್ನು ತೋರಿಸುತ್ತಾರೆ. ಈ ದೇವರ ವಾಕ್ಯವನ್ನು ಓದಿದ ದೇವರ ಮಕ್ಕಳೇ, ದೇವರು ಮನುಷ್ಯನನ್ನು ಸೃಷ್ಟಿಸಿದ ಕಾರಣವನ್ನು ಸತ್ಯವೇದ ವಾಕ್ಯದ ಮುಖಾಂತರ ಅರಿತುಕೊಂಡೆಂಬುದಾಗಿ. ಹೌದು ಮಕ್ಕಳು, ನಮ್ಮ ಜೀವಿತದಲ್ಲಿ ದೇವರ ವಾಕ್ಯನ ನಾವು ಧ್ಯಾನ ಮಾಡಬೇಕು. ದೇವರೇ, ನಾನು ನಾನು ಕೂಡ ನಾನು ಒಳ್ಳೆ ಕುಟುಂಬದಲ್ಲಿ ನಾನು ನಿನ್ನನ್ನು ದೇವ ಭಕ್ತಿಯಿಂದ ನಾನು ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಸಹಾಯ ಮಾಡ್ತಾರೆ. ಪ್ರೀತಿ ಮಕ್ಕಳೇ, ಆತನಲ್ಲಿ ನಾವು ನಂಬಿಕೆಯಿಂದ ಜೀವಿಸ್ಬೇಕು. ದೇವರು ಸಹಾಯ ಮಾಡುವಂತ ಸರ್ವಶಕ್ತರಾಗಿದ್ದಾರೆ. ಅದೇ ತರ ತಿಮೋ ಮೊದಲನೇ ತಿಮೋತಿ ಐದನೇ ಅಧ್ಯಾಯ ನಾಲ್ಕು ಎಂಟು ವಚನ ಹೇಳ್ತದೆ, ಒಬ್ಬ ವಿಧವೆ ವಿಧವೆಗೆ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಇದ್ದರೆ ಅವರೇ ಮೊದಲು ತಮ್ಮ ಮನೆಯವರಿಗೆ ಭಕ್ತಿ ತೋರಿಸುವುದಕ್ಕೂ ತಂದೆ ತಾಯಿಗಳಿಗೆ ಪ್ರತು ಪ್ರತ್ಯುಪಕಾರ ಮಾಡುವುದಕ್ಕೂ ಕಲಿತುಕೊಳ್ಳಲಿ ಎಂದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆಯಾದದೆಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರಲ್ಲಿ ನಾವು ತಿಮೊಥೆ ಹೇಳ್ತಿದ್ದಾರೆ, ನೀವು ಕುಟುಂಬದಲ್ಲಿ ಒಂದು ಒಳ್ಳೆ ಆ ದೇವರಲ್ಲಿ ಭಯಭಕ್ತಿಯಿಂದ ಜೀವಿಸಿರಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ನಾವ್ ಯಾವ ರೀತಿಯಲ್ಲಿ ಪ್ರೀತಿಯಿಂದ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಈ ದಿನಗಳಲ್ಲಿ ಆ ಎಷ್ಟೇ ಎಲ್ಲ ದೇವ್ರು ಕೊಟ್ಟಿದ್ದಾರೆ, ಆದ್ರೆ ನಮ್ಮ ಜೀವಿತದಲ್ಲಿ ದೇವ್ರ ಭಯಭಕ್ತಿಯಿಂದ ನಾವು ನಡೀತಾ ಇದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ನಮ್ಮ ಜೀವಿತದಲ್ಲಿ ದೇವರಲ್ಲಿ ಮಕ್ಕಳಿಗಾಗ್ಲಿ ಅಥವಾ ದೇವ್ರ ಬಗ್ಗೆ ನಾವು ಹೇಳ್ತಾ ಇದ್ದೀವಾ ಎಂಬುದು ಬಹಳ ಮುಖ್ಯವಾಗಿದೆ. ಪ್ರತಿ ಮಕ್ಕಳೇ ಅಲ್ಲಿ ಹೇಳ್ತಾರೆ ಈ ವಾಕ್ಯದಲ್ಲಿ ಮೊದಲನೇದಾಗಿ ನೋಡೋದಾದ್ರೆ, ತನ್ನ ಸ್ವಂತ ಕುಟು ಕುಟುಂಬವನ್ನು ದೇವ ಭಕ್ತಿ ಕುರಿತು ವಿಚಾರಿಸಿ ನಡೆಸಬೇಕೆಂಬುದಾಗಿ. ಹೌದು ಮಕ್ಕಳೇ, ಮೊದಲು ದೇವರ ಕುಟುಂಬದಲ್ಲಿ ನಾವು ನಡಿಬೇಕೆಂಬುದಾಗಿ. ಅದೇ ತರ ಹೇಳ್ತಾರೆ, ನಡೆಸಬೇಕು, ಅದು ದೇವರ ಮುಂದೆ ಒಳ್ಳೆಯದು, ಪ್ರಿಯ ಪ್ರಿಯವಾದದು ಆಗಿದೆ. ಈಗಲೂ ಅನೇಕರು ದೇವಭಕ್ತಿ ಎಂದು ತಿಳಿದುಕೊಳ್ಳದೆ ಅರಿತುಕೊಳ್ಳಬೇಕು, ಆಕ್ಷೆ ಇಲ್ಲದೆ ಬಾಳುವುದು ಎಂಬುದಾಗಿ. ಹೌದು ಪ್ರತಿ ಮಕ್ಕಳು, ನಮ್ಮ ಜೀವಿತದಲ್ಲಿ ನಾವು ಯಾವ ರೀತಿಯಲ್ಲಿ ದೇವರ ಭಯಭಕ್ತಿಯಿಂದ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಮ್ಮನ್ನು ಸಮಯ ವ್ಯರ್ಥ ಮಾಡಿ ತಮ್ಮ ಇಷ್ಟ ಬಂದ ಹಾಗೆ ಮಕ್ಕಳನ್ನ ದೇವ್ರ ಭಯಭಕ್ತಿ ಕಳಿಸದೆ ಅವ್ರ ಇಷ್ಟ ಬಂದ ಹಾಗೆ ಜೀವಿಸ್ತಾ ಇದ್ದಾರೆ. ಅದೇ ತರ ತಿಮೊಥೆ ಹೇಳ್ತಿದ್ದಾರೆ ನೋಡಿ, ಐದನೇ ಅಧ್ಯಾಯ ತಿಮೊಥೆ ಐದು ನಾಲ್ಕನೇ ವಚ ನಾಲ್ಕನೇ ವಚನ ಎಂಟು ವಚನ ಹೇಳ್ತದೆ ಏನಂದ್ರೆ ನೋಡಿ, ಆ ದಿಕ್ಕಿಲ್ಲ ಆದರೆ ಒಬ್ಬ ವಿಧವೆಗೆ ಮಕ್ ಮಕ್ಕಳಾಗ್ಲಿ ಮೊಮ್ಮಕ್ಕಳಾಗ್ಲಿ ಇದ್ದರೆ ಅವರೇ ಮೊದಲು ತಮ್ಮ ಮನೆಯವರಿಗೆ ಭಕ್ತಿ ತೋರಿಸುವುದಕ್ಕೂ ತಂದೆ ತಾಯಿಗಳಿಗೆ ಪ್ರತ್ಯುತ್ತರ ಪ್ರಕಾರ ಮಾಡುವುದಕ್ಕೂ ಕಲಿತುಕೊಳ್ಳಲಿ. ಇಂದು ದೇವರ ದೃಷ್ಟಿಯಲ್ಲಿ ಮೆಚ್ಚುಗೆಯಾದದು. ದಿಕ್ಕಿಲ್ಲದೆ ಒಬ್ಬಂಟಿಗಳಾಗಿರುವ ವಿಧವೆಯು ದೇವರ ಮೇಲೆ ನಿರೀಕ್ಷೆಯಿಟ್ಟು ಹಗಲಿರುಳು ವಿಜ್ಞಾಪನೆಗಳಲ್ಲಿಯೂ ಪ್ರಾರ್ಥನೆಗಳಲ್ಲಿಯೂ ನೆಲೆಗೊಂಡಿರುವಳು. ಆದರೆ ಬೂಗಿ ಬೂಗಿಯಾಗಿರುವ ವಿಧವೆಯು ಬದುಕಿದಾಗಲೂ ಸತ್ತವಳೆ. ವಿಧವೆಯವರು ನಿಂದೆಗೆ ಗುರಿಯಾಗುವುದಕ್ಕಂತೆ ಈ ಆಜ್ಞೆಗಳನ್ನು ಮಾಡು. ಯಾವನಾದರೂ ಸ್ವಂತ ಜನರನ್ನು ಎಂಬುದಾಗಿ. ಹೌದು ಪ್ರತಿ ಮಕ್ಕಳು, ವಿಧವೆಯರಂದ್ರೆ ಆ ಗಂಡ ಇಲ್ಲದರೆ ಅಂತವರು ದೇವರನ್ನ ಆರಾಧಿಸ್ತಾರೆ. ಆದ್ರೆ ನಾವು ಅವ್ರಿಗೆ ಮಕ್ಕಳನ್ನ ನಾವು ಕಲಿಸ್ಬೇಕು. ದೇವರನ್ನು ಭಯಭಕ್ತಿನ ನಾವು ಬೆಳೆಸುವಾಗ ದೇವರು ಎಲ್ಲರನ್ನು ಆಶೀರ್ವದಿಸ್ತಾರೆ. ನನ್ನ ಮಗನೇ ಮಗಳೇ, ನೀವು ಭಯಭಕ್ತಿಯಿಂದ ಬೆಳೆಯಿರಿ ಎಂಬುದೇ ದೇವ್ರ ವಾಕ್ಯ ಇಲ್ಲಿ ಪೌಲನು ಎಚ್ಚರಿಸ್ತಿದ್ದಾರೆ. ಅದೇ ತರ ನಮ್ಮ ಜೀವಿತದಲ್ಲಿ ಅಯ್ಯೋ ನಾವು ಇನ್ನು ಒಳ್ಳೆ ರೀತಿಯಲ್ಲಿ ಎಲ್ಲರೂ ತಮ್ಮ ಇಷ್ಟ ಬಂದ ಹಾಗೆ ಜೀವಿಸ್ತಿದ್ದಾರೆ. ಆದ್ರೆ ನಾವು ಎಚ್ಚೆತ್ತುಕೊಳ್ಬೇಕು. ದೇವ್ರ ಭಯಭಕ್ತಿ ಅಂದ್ರೆ ಯಾವ ರೀತಿಯಲ್ಲಿ ನಾವು ದೇವರನ್ನ ಆರಾಧಿಸ್ತಾ ಇದೀವಿ ಈ ದಿನಗಳಲ್ಲಿ ಎಂಬುದು ಬಹಳ ಮುಖ್ಯವಾಗಿದೆ ಪ್ರೀತಿ ಮಕ್ಕಳೇ. ಅದೇ ತರ ಪೌಲ ಹೇಳ್ತಾನೆ, ಮೊದಲನೇ ತಿಮೊಥೆ ಆರನೇ ಅಧ್ಯಾಯ ಮೂರನೇ ಮೂರು ನಾ ಮೂರನೇ ವಚನ ಹಿಡಿದು ಐದನೇ ವಚನ ಹೇಳ್ತದೆ ನೋಡಿ, ಯಾವ ಯಾವನಾದರೂ ಬೇರೆ ವಿಧವಾದ ಉಪದೇಶವನ್ನು ಮಾಡಿ ನಮ್ಮ ಕರ್ತನಾದ ಯೇಸು ಕ್ರಿಸ್ತನ ಸ್ವಂತವಾದ ಮಾತುಗಳಿಗೂ ಭಕ್ತ್ಯನುಸಾರವಾದ ಉಪದೇಶಕ್ಕೂ ಸಮ್ಮತಿಸದೆ ಹೋದರೆ ಅವನು ಒಂದನ್ನು ತಿಳಿಯದೆ ಕೃತ್ಯ ವಾಗ್ವಾದಗಳನ್ನು ಮಾಡುವ ಭ್ರಾಂತಿಯಲ್ಲಿದ್ದು ಮಂದದಿಂದ ಕಣ್ಣುಗಳು ಆಗುದ್ದವನಾಗಿ ದಾನೆ. ಇವುಗಳಿಂದ ಹೊಟ್ಟೆ ಕಿಚ್ಚು, ಜಗಳ, ದೂಷಣೆ, ದುರ್ವರ್ಷ ಇವುಗಳು ಉಂಟಾಗುತ್ತವೆ. ಇದಲ್ಲದೆ ಬುದ್ಧಿ ಕೆಟ್ಟು ಸತ್ಯವ್ಯಕ್ತಿಯನ್ನಾಗಿದ್ದು ದೇವ ಭಕ್ತಿಯನ್ನು ಲಾಭ ಲಾಭಸದವೆನಿಸುವನು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಎಲ್ಲ ಕಣ್ಣು ಕಾಣದೆ ಇರುವಂಥದ್ದು ದೇವ್ರ ಭಯಭಕ್ತಿಯಿಂದ ನಾವು ಇರಬೇಕು ಎಂಬುದೇ ದೇವ್ರ ವಾಕ್ಯ ಎಚ್ಚರಿಸ್ತದೆ. ಹೌದು ಪ್ರೀತಿ ಮಕ್ಕಳೇ, ಅದನ್ನ ಹೇಳ್ತಾರೆ ಈ ವಾಕ್ಯದಲ್ಲಿ ಮೊದಲನೇದಾಗಿ ತನ್ನ ಸ್ವಂತ ಕುಟುಂಬದವರನ್ನ ದೇವ ಭಕ್ತಿ ಕುರಿತು ವಿಚಾರಿಸಿ ನಡೆಸಬೇಕು. ಅದು ದೇವರ ಮುಂದೆ ಒಳ್ಳೆಯದು, ಪ್ರಿಯವಾದದ್ದು ಆಗಿದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ದೇವರಲ್ಲಿ ಒಂದು ಪ್ರಿಯವಾಗಿದೆ. ಮತ್ತೆ ತಿಳಿದು ಅರಿತುಕೊಳ್ಳಬೇಕು. ಆಕಾಂಕ್ಷೆ ಇಲ್ಲದೆ ಬಾಳುವುದನ್ನು ನಾವು ನೋಡಬಹುದು. ವಿಶೇಷವಾಗಿ ಕ್ರೈಸ್ತರಲ್ಲೂ ಇಂಥವರನ್ನು ನಾವು ಕಾಣಬಹುದು. ದೈವ ಭಕ್ತಿ ದೇವರಿಗೆ ಪ್ರಿಯವಾದ ಒಂದು ಕಾರ್ಯವಾಗಿದೆ. ಒಬ್ಬನು ತನ್ನ ಸ್ವಂತ ಜನರನ್ನು, ವಿಶೇಷವಾಗಿ ತನ್ನ ಮನೆಯವರನ್ನು ವಿಚಾರಿಸದೆ ಹೋದರೆ ಆ ಅಂತ ವಿಶ್ವಾಸವನ್ನು, ನಂಬಿಕೆಯನ್ನು ಅಲ್ಲೆಗಳೆಯುವುದನ್ನು. ಹೌದು ಪ್ರೀತಿ ಮಕ್ಕಳೇ, ಕುಟುಂಬದಲ್ಲಿ ಯಾರು ನಾವು ಇರ್ತೇವೋ ಅವ್ರ ಬಗ್ಗೆ ನಾವು ವಿಚಾರಿಸ್ಬೇಕು. ದೇವ್ರ ಬಗ್ಗೆ ನಾವು ಒಳ್ಳೆ ರೀತಿಯಲ್ಲಿ ಹೇಳ್ಬೇಕು. ಮಕ್ಕಳೇ, ನೀವು ದೇವ್ರ ಭಯ ಭಕ್ತಿಯಿಂದ ಬೆಳೀರಿ. ಕೆಟ್ಟ ಎಷ್ಟೋ ಜನ ಈ ದಿನಗಳಲ್ಲಿ ಕೆಟ್ಟು ಹೋಗ್ತಾ ಇದ್ದಾರೆ, ಯಾಕೆ ದೇವ್ರ ಭಯ ಭಕ್ತಿ ಇಲ್ಲದೆ ಜೀವಿಸ್ತಾ ಇದ್ದಾರೆ? ಹೌದು ಪ್ರೀತಿ ಮಕ್ಕಳೇ, ನಾವಾದ್ರೂ ಪೌಲ ಎಚ್ಚರಿಸ್ತಿದ್ದಾನೆ, ನೀವು ಒಳ್ಳೆ ರೀತಿಯಲ್ಲಿ ದೇವರ ಭಯ ಭಕ್ತಿಯಿಂದ ಜೀವಿಸಿರಿ ಎಂಬುದಾಗಿ. ನಮ್ಮ ಜೀವಿತ ದೇವ್ ಪೌಲ್ ಹೇಳ್ತಿದ್ದಾನೆ. ಅದೇ ತರ ಏನಂದ್ರೆ ನೋಡಿ, ಒಂಟಿ ಆದ್ರೂ ಕೂಡ ದೇವ್ರು ಹೇಳ್ತಾರೆ, ನಾವು ಒಂಟಿ ಆಗಿರ್ಬೋದು, ಆದ್ರೆ ದೇವ್ರು ಯಾವಾಗ್ಲೂ ನಮ್ಮ ಜೊತೆಲಿ ಇರ್ತಾರೆ. ಪ್ರೀತಿ ಮಕ್ಕಳೇ, ಅವ್ರು ಎಂದಿಗೂ ನಮ್ಮನ್ನು ಕೈ ಬಿಡೋದಿಲ್ಲ. ಆತ ನಮ್ಮನ್ನು ಕೈ ಹಿಡಿದು ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ದೇವ ಭಕ್ತಿಗನುಸಾರವಾಗಿ ಉಪದೇಶಗಳನ್ನು ಮತ್ತೆ ಬೋಧಿಸುವವರಾಗಿರ್ಬೇಕು. ಆಮೇನ್. ಹೌದು ಪ್ರೀತಿ ಮಕ್ಕಳೇ, ನಾವು ಇತರರಿಗೆ ಒಳ್ಳೆ ರೀತಿಯಲ್ಲಿ ಮಾದರಿ ಆಗಿರ್ಬೇಕು. ದೇವ್ರ ಬಗ್ಗೆ ನಾವು ಹೇಳುವಾಗ ದೇವರು ನಮ್ಮನ್ನು ಆಶೀರ್ವದಿಸ್ತಾರೆ, ನಮ್ಮ ಕುಟುಂಬನ ಹೇರಳವಾಗಿ ಆಶೀರ್ವದಿಸ್ತಾರೆ. ಅದೇ ತರ ಹೇಳ್ತಾರೆ, ಪರಿಶುದ್ಧಗೆಂದು ದೇವ ಭಕ್ತಿಗೂ ಆಗಮನ ಕೊಡುವ ಎಂಬುದಾಗಿ. ಹೌದು ಮಕ್ಕಳೇ, ಅದೇ ತರ ಮೊದಲನೇ ತಿಮೊಥೆ ಎರಡನೇ ಅಧ್ಯಾಯ ಎರಡನೇ ವಚನ ಹೇಳ್ತದೆ ಏನಂದ್ರೆ ನೋಡ, ಆ ಹೇಗೆ ಹೇಳ್ತದೆ ಏನಂದ್ರೆ ನೋಡಿ, ನಮಗೆ ಸುಖ ಸಮಾಧಾನಗಳು ಉಂಟಾಗಲಿ, ನಾವು ಪೂರ್ಣ ಭಕ್ತಿಯಿಂದಲೂ ಗೌರವದಿಂದಲೂ ಕಲಕ್ಷೆ ಕಲಕ್ಷೆ ಮಾಡುವಂತೆ ಆ ಅರಸುಗಳಿಗಿಂತಲೂ ಎಲ್ಲ ಅಧಿಕಾರಿಗಳಿಗೂ ವಿಜ್ಞಾಪನೆಗಳನ್ನು ಮಾಡಬೇಕು. ಆಮೇನ್. ಹಲ್ಲೆಲೂಯಾ. ಹೌದು ಮಕ್ಕಳೇ, ಎಲ್ಲ ನಾಯಕರುಗಳಿಗಾಗಿ ನಾವು ವಿಜ್ಞಾಪನೆ ಮಾಡಬೇಕು, ಮತ್ತೆ ಮತ್ತೆ ಗೌರವಿಸ್ಬೇಕು. ಮತ್ತೆ ಹೇಳ್ತಾರೆ, ಮತ್ತೆ ಪೂರ್ಣ ಭಕ್ತಿಯಿಂದಲೂ ಗೌರವದಿಂದಲೂ ಕಲಾಪೇಕ್ಷೆ ಮಾಡುವ ಮಾಡುವಂತೆ ಆರಸುಗಳಿಗಾಗಿ ನಾವು ಪ್ರಾರ್ಥನೆ ಮಾಡಬೇಕು. ಹೌದು ಮಕ್ಕಳು, ನಮ್ಮ ಜೀವಿತದಲ್ಲಿ ನಾವು ಯಾರು ಎಲ್ಲರಿಗಾಗಿ ನಾವು ಪ್ರಾರ್ಥಿಸ್ತಾ ಇದೀವ ಎಂಬುದು ಪ್ರಶ್ನೆ ಆಗಿದೆ. ಅಯ್ಯೋ ನಮ್ಮ ಅಯ್ಯೋ ನಮಗೆ ಸಮಯ ಇಲ್ಲ, ನಾನು ಹೆಂಗೆ ಅವರಿಗೆ ಇದು ಮಾಡ್ಲಿ, ನಮಗೆ ಸರಿ ಮಾಡಲಿಲ್ಲ, ಸಹಾಯ ಮಾಡಲಿಲ್ಲ ಎಂಬುದಾಗಿ ನಾವು ಇದು ಹೇಳ್ತೀವಿ. ಆ ತರ ಹೇಳದೆ, ದೇವ್ರೇ ನಾನು ಸಹಾಯ ಮಾಡ್ಲಿ ಬಿಡ್ಲಿ, ಆದ್ರೆ ನಾನು ಅವರಿಗೋಸ್ಕರ ಪ್ರಾರ್ಥಿಸ್ತೀನಿ ಎಂಬುದಾಗಿ ಹೇಳುವಾಗ ಸಂತೋಷ ಪಡ್ತಾರೆ. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ಸಮಯ ಇರುವುದಾಗೆಲ್ಲ ನಾವು ಇತರರಿಗೆ ಪ್ರಾರ್ಥಿಸುವಾಗ ನಮಗೆ ಬೇಕಂತೆಲ್ಲ ಜಯ ಕೊಡುವವರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಬರಬೇಕು. ನಮಗೆ ಸಹಾಯಕನಾಗಿದ್ದಾರೆ, ನಮಗೆ ಒಳ್ಳೆಯ ರೀತಿಯಲ್ಲಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಅದೇ ತರ ತಿಮೊಥೆ ಹೇಳ್ತಾ ಇದ್ದೇನೆ, ಈ ವಾಕ್ಯದಲ್ಲಿ ನಾವೆಲ್ಲ ಭಕ್ತಿಯಿಂದ ಈ ಲೋಕದಲ್ಲಿ ಜೀವನ ಮಾಡಬೇಕೆಂಬುದೇ ಪವಿತ್ರಾತ್ಮನು ನಮಗೆ ನೀಡಿರುವ ಒಳ್ಳೆಯ ತಿಳುವಳಿಕೆ. ಆಮೇನ್. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ಒಳ್ಳೆಯದನ್ನೇ ನೀಡಿಸ್ತಾ ಇದ್ದಾರೆ. ಏನಂದ್ರೆ ಪವಿ ನಮಗೆ ಪೂರ್ಣ ಭಕ್ತಿ ಅಂದರೆ ದೇವ ಭಕ್ತಿಗನುಸಾರವಾದ ಸತ್ಯವೇದವನ್ನು ಶರೀರದಲ್ಲಿರುವ ಪ್ರಚೇಂದ್ರಗಳಲ್ಲಿ ದೇವರ ದೇವ ಭಕ್ತಿಯನ್ನು ಆ ಪ್ರಕಟಿಸಬೇಕು. ಆಮೇನ್. ಹೌದು ಪ್ರತಿ ಮಕ್ಕಳು, ನಮ್ಮ ಜೀವಿತದಲ್ಲಿ ಒಳ್ಳೆಯದನ್ನೇ ಮಾಡ್ಬೇಕು. ಆಮೇನ್. ಇತರರಿಗೆ ಅಯ್ಯೋ ನನಗೆ ಸಹಾಯ ಮಾಡಲಿಲ್ಲ ಎಂಬುದಾಗಿ ದುಃಖ ಪಡದೆ ನಾವು ಇನ್ನೊಬ್ಬರಿಗೆ ಸಹಾಯ ಮಾಡಲಿ, ಆದರೆ ದೇವರು ನಮಗೆ ಸಹಾಯ ಮಾಡುವಂತ ದೇವರಾಗಿದ್ದಾರೆ. ನಾವು ಭಕ್ತಿಯಿಂದ ಜೀವಿಸ್ಬೇಕೆಂಬುದೇ ತಿಮೊಥೆ ಎಚ್ಚರಿಸ್ತಿದ್ದಾರೆ. ಪ್ರತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರಲ್ಲಿ ನಮ್ಮ ಕುಟುಂಬದಲ್ಲಿ ನಾವು ಯಾವ ರೀತಿಯಲ್ಲಿ ಭಯ ಭಕ್ತಿಯಿಂದ ನಾವು ಬೆಳೀತಾ ಇದ್ದೀವಿ ಒಂದು ಬಹಳ ಮುಖ್ಯವಾಗಿದೆ. ಈ ದಿನಗಳಲ್ಲಿ ಎಷ್ಟೋ ಕುಟುಂಬಗಳಲ್ಲಿ ಆ ಸೈತಾನ್ ಕಾರ್ಯಗಳು ಎಷ್ಟೋ ಇದೆ, ಆದ್ರೂ ಕೂಡ ಭಕ್ತಿಯಿಂದ ಜೀವಿಸ್ತಾ ಇದೀವ ಎಂಬುದು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಅಯ್ಯೋ ನಾವು ಚೆನ್ನಾಗೇ ಇದ್ದೀವಿ ಅಲ್ಲ ಎಂಬುದಾಗಿ ಹೇಳ್ಬೋದು ನಿಜ, ಆದ್ರೆ ನಾವು ಯಾವ ರೀತಿಯಲ್ಲಿ ಭಕ್ತಿಯಿಂದ ಜೀವಿಸ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ನಮ್ಮ ಪ್ರಾರ್ಥನೆ ನಡೀತಾ ಇದೆ, ನಮ್ಮ ಕುಟುಂಬ ಪ್ರಾರ್ಥನೆ ಆಗಿರ್ಬೋದು, ದೇವರ ವಾಕ್ಯದಲ್ಲಿ ನಾವು ಬೆಳೀತಾ ಇದ್ದೀವಾ ಎಂಬುದು ಬಹಳ ಮುಖ್ಯವಾಗಿದೆ. ಪ್ರತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರಿಗೆ ನಾವು ಯಾವ ರೀತಿಯಲ್ಲಿ ಸಮಯನ ಕೊಡ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಮ್ಮ ವೈಯಕ್ತಿಕ ಜೀವಿತದಲ್ಲಿ ತಪ್ಪಾದ ಮಾರ್ಗದಲ್ಲಿ ಹೋಗ್ತಾ ಇದೀವಿ ಹೊರತು ದೇವರೇ ನಾನು ನಿನ್ನ ಭಯಭಕ್ತಿಯಿಂದ ನಾನು ಬೆಳಿಬೇಕು ಎಂಬಂತ ಮನಸ್ಸಿನಿಂದ ನಾವು ಬರ್ಬೇಕು. ಪ್ರತಿ ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವ್ರು ಕೊಟ್ಟಿದ್ದು ಒಳ್ಳೆ ರೀತಿಯಲ್ಲಿ ನೀವು ಜೀವಿಸ್ತೀರಿ ಎಂಬುದಾಗಿ ನೀವು ಕುಟುಂಬವಾಗಿ ನಿಮ್ಮ ನಿಮ್ಗೆ ದೇವರು ಆಶೀರ್ವದಿಸ್ತಾರೆ. ಆದ್ರೆ ನಮ್ಮ ಜೀವಿತದಲ್ಲಿ ದೇವರೇ ನೀನ್ ಕೊಟ್ಟಿದ್ದಪ್ಪ ನಿನಗೆ ಸ್ತೋತ್ರ, ನಾನು ಇನ್ನು ಮುಂದೆ ಒಳ್ಳೆಯವನಾಗಿ ಒಳ್ಳೆಯವಳಾಗಿ ಜೀವಿಸುವಂತೆ ಸಹಾಯ ಮಾಡು, ನನ್ನ ಕುಟುಂಬನ ಒಳ್ಳೆ ರೀತಿಯಲ್ಲಿ ನಿಮ್ಮಲ್ಲಿ ಭಯಭಕ್ತಿಯಿಂದ ಬೆಳೆಸುವಂತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರು ಕಾರ್ಯ ಮಾಡ್ತಾರೆ ಪ್ರತಿ ಮಕ್ಕಳೇ. ಅದೇ ತರ ಪೌಲನು ತೀತನಿಗೆ ಎರಡನೇ ಅಧ್ಯಾಯ ಹನ್ನೆರಡು ಹದಿಮೂರು ವಚನ ಹೇಳ್ತದೆ. ಏನಂದ್ರೆ ಅಲ್ಲಿ ಹೀಗೆ ಹೇಳ್ತಾರೆ, ತೀತನ ಆ ತೀತ ಎರಡನೇ ಅಧ್ಯಾಯದಲ್ಲಿ ಹೇಳ್ತಾರೆ ಏನಂದ್ರೆ, ನೀವು ಭಕ್ತಿಹೀನತೆಯನ್ನು ಲೋಕದ ಆಶೆಗಳನ್ನು ವಿಸರ್ಜಿಸಿ ಭಾಗ್ಯಕರವಾದ ನಿರೀಕ್ಷೆ ಆಶೆಗಳನ್ನು ವಿಸರ್ಜಿಸಿ ಭಾಗ್ಯ ಭಾಗ ಭಾಗ್ಯಕರವಾದ ನಿರೀಕ್ಷೆಯನ್ನು ಅಂದರೆ ಮಹಾದೇವರ ಮತ್ತು ರಕ್ಷಕನಾದ ಯೇಸು ಕ್ರಿಸ್ತನ ಪ್ರಭಾವದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಇಹಲೋಕದಲ್ಲಿ ಸ್ವಚ್ಛತರಾಗಿಯೂ ಭಕ್ತಿಯುಳ್ಳವರಾಗಿಯೂ ಬದುಕಬೇಕೆಂದು ಅದು ನಮಗೆ ಬೋಧಿಸುತ್ತದೆ ಎಂಬುದಾಗಿ. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ಏನಂದ್ರೆ ಒಳ್ಳೆದನ್ನ ಮಾಡ್ಬೇಕು ಅಂತೆ, ನಮ್ಮ ಅನುಕೂಲವಾಗಿ ಬುದ್ಧಿ ಹೇಳುತ್ತಾನೆ ಹಾಗೆ ಮಾಡಬೇಕು. ನಿಶ್ಚತೆ ಬಾಳು ಬಾಳಲು ದೇವಭಕ್ತಿಯನ್ನು ನಿಂದಿಸುತ್ತದೆ, ಕಾಪಾಡುತ್ತದೆ ಎಂಬುದಾಗಿ. ಹೌದು ಮಕ್ಕಳೇ, ನಮ್ಮ ಜೀವಿತದಲ್ಲಿ ದೇವರು ಬರುವಂತ ಸಮಯ ಆಗಿದೆ. ನಾವು ಯಾವ ರೀತಿಯಲ್ಲಿ ಎಚ್ಚೆತ್ತುಕೊಳ್ತಾ ಇದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ಲೋಕ ರೀತಿಯಲ್ಲಿ ನಾವು ಜೀವಿಸದೆ ನಾವು ಆತ್ಮಿಕವಾಗಿ ಜೀವಿಸ್ಬೇಕು. ದೇವರೇ, ನಾನು ನಿನ್ನ ಹೆಚ್ಚಾದಿ ನಿನ್ನ ಬಗ್ಗೆ ತಿಳ್ಕೊಳ್ಬೇಕು, ನಾನು ಇನ್ನೂ ಹೆಚ್ಚಾದ ರೀತಿಯಲ್ಲಿ ಭಯಭಕ್ತಿಯಿಂದ ಬೆಳೆಯುವಂತೆ ಮನಸ್ಸು ಕೊಡು ಎಂಬುದು ಹೇಳುವಾಗ ನಿಶ್ಚಯವಾಗಿ ದೇವ್ರ ಸಹಾಯ ಮಾಡ್ತಾರೆ. ಮತ್ತೆ ಮಕ್ಕಳು, ಇಲ್ಲಿ ತಿಳಿತಾ ಹೇಳ್ತಾನೆ, ನೀವು ಭಕ್ತಿಹೀನತೆಯಲ್ಲೂ ಲೋಕದ ಆಸೆಯನ್ನು ಬಂದಾಗಿ. ಹೌದು ಮಕ್ಕಳೇ, ನಮ್ಮ ಲೋಕದ ಆಸೆ ಅಂತಂದ್ರೆ ನನಗೆ ಅದು ಬೇಕು ಅಥವಾ ಇದು ಬೇಕು ಎಂಬುದಾಗಿ ನಾವು ಹೇಳ್ತೀವಿ ಹೊರತು ದೇವರೇ ನಾನು ಇನ್ನೂ ಹೆಚ್ಚಾದ ರೀತಿಯಲ್ಲಿ ಭಯಭಕ್ತಿಯಿಂದ ಬೆಳಿಬೇಕು ಎಂಬುದಾಗಿ ಯಾರು ಹೇಳ್ತಾ ಇಲ್ಲ. ನಾವು ದೇವರಲ್ಲಿ ಭಯಭಕ್ತಿಯಿಂದ ಬೆಳಿಬೇಕೆಂಬುದೇ ತೀತ ಪೌಲನ್ನು ಹೇಳಿಸ್ತಿದ್ದೇನೆ. ನಮ್ಮ ಜೀವಿತದಲ್ಲಿ ಆತನಲ್ಲಿ ನಾವು ಒಳ್ಳೆಯ ರೀತಿಯಲ್ಲಿ ನಂಬಿಕೆಯಿಂದ ಜೀವಿಸಬೇಕು. ಅದೇ ತರ ತೀತನಿಗೆ ಪೌಲನು ಬರೆದ ತೀತನಿಗೆ ಮೊದಲ ಎರಡನೇ ಅಧ್ಯಾಯ ಏಳನೇ ವಚನ ಹೇಳ್ತಿದೆ ಏನಂದ್ರೆ, ಮದ್ಯ ಆಸಕ್ತಿ ಇಲ್ಲದವರು, ಗೌರವವುಳ್ಳವರು, ಜಿ ಜಿತೇಂದ್ರಿಯರು, ನಂಬಿಕೆ, ಪ್ರೀತಿ, ತಾಳ್ಮೆ ಇವುಗಳಲ್ಲಿ ಸ್ವತಂತ್ರರು ಆಗಿರಬೇಕೆಂದು ಬೋಧಿಸು. ಆಮೇನ್. ಹೌದು ಮಕ್ಕಳೇ, ನಾವು ಇನ್ನೊಬ್ಬರಿಗೆ ಏನಂತ ಬೋಧಿಸ್ಬೇಕಂದ್ರೆ ಒಳ್ಳೆ ಮಾರ್ಗದಲ್ಲಿ ಅವರನ್ನ ನಡೆಸ್ಬೇಕು, ಮತ್ತೆ ಪ್ರೀತಿಯಿಂದ ನಾವು ಜೀವಿಸ್ಬೇಕು, ಮತ್ತೆ ಆ ತಾಳ್ಮೆಯಿಂದ ನಾವು ಇರಬೇಕೆಂಬುದೇ ದೇವರ ಆಸೆ ಆಗಿದೆ. ಹೌದು ಮಕ್ಕಳೇ, ಈ ದಿನಗಳನ್ನು ನೋಡೋದಾದ್ರೆ ಎಷ್ಟೋ ಜನ ತಮ್ಮ ಇಷ್ಟ ಬಂದಾಗ ಜೀವಿಸ್ತಿದೆ, ಸಮಸ್ಯೆಯಲ್ಲಿದ್ದಾರೆ, ವೇದನೆಯಲ್ಲಿದ್ದಾರೆ. ಯಾಕೆ ಕಾರಣ ಅಂದ್ರೆ ದೇವ್ರ ಭಯ ಭಕ್ತಿಯಿಂದ ಜೀವಿಸ್ತಾ ಇದ್ದಾರೆ ಅನ್ನೋದನ್ನ ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ಈ ದಿನಗಳಲ್ಲಿ ಎಷ್ಟೋ ಸೈತಾನ್ ಕಾರ್ಯಗಳು ಆಗ್ತಾ ಇದೆ, ಆದ್ರೆ ದೇವರಲ್ಲಿ ನಾವು ನಂಬಿಕೆಯಿಂದ ಇರಬೇಕು. ದೇವ್ರೇ, ನಾನು ಇನ್ ಮುಂದೆ ನೀನ್ ಬರುವಂತ ದಿನಗಳ ಹತ್ರ ಆಗ್ತೈತೆ. ಹೌದು ಪ್ರೀತಿ ಮಕ್ಕಳೇ, ನಾವು ಎಚ್ಚೆತ್ತುಕೊಂಡು ದೇವರ ಭಯಭಕ್ತಿಯಿಂದ ಮಕ್ಕಳನ್ನ ಮತ್ತೆ ಎಲ್ಲರನ್ನ ನಡೆಸುವಾಗ ದೇವ್ರ ವಿಶೇಷವಾಗಿ ಆಶೀರ್ವದಿಸ್ತಾರೆ ಎಂಬುದಾಗಿ ಪೌಲನು ಇಲ್ಲಿ ಎಚ್ಚರಿಸ್ತಿದ್ದಾರೆ. ಅದೇ ತರ ನೋಡೋದಾದ್ರೆ ಮೇಲೆ ನಾವು ಓದಿದ ವಚನದಲ್ಲಿ ನಾವು ಅರಿತುಕೊಳ್ಳುವುದು ಏನಂದ್ರೆ, ಅದೇ ತರ ಹದಿಮೂರನೇ ವಚನ ಏನಂತಂದ್ರೆ ನೋಡಿ, ಆ ನಾವು ಭಕ್ತಿಹೀನತೆಗಳು ಲೋಕದ ಆಶೆಗಳನ್ನು ವಿಸರ್ಜಿಸಿ ಭಾಗ್ಯಕರವಾದ ನಿರೀಕ್ಷೆಯನ್ನು ಅಂದರೆ ಮಹಾದೇವರ ಮತ್ತು ನಮ್ಮ ರಕ್ಷಕನಾದ ಯೇಸು ಕ್ರಿಸ್ತನ ಪ್ರಭಾವದ ಪ್ರತ್ಯಕ್ಷತೆಯನ್ನು ಎದುರು ನೋಡುತ್ತಾ ಇಹಲೋಕದಲ್ಲಿ ನೋಡಿ, ಇಹಲೋಕದಲ್ಲಿ ನಾವು ಸ್ವಚ್ಛತರಾಗಿರ್ಬೇಕು. ನೋಡಿ, ಮನೇಲಿ ಏನಾದ್ರೂ ಕಸ ಬಿದ್ದರೆ ಅದನ್ನ ಕ್ಲೀನ್ ಮಾಡ್ತೀವಿ. ಅದೇ ತರ ನಮ್ಮ ಹೃದಯನು ನಮ್ಮ ಮನಸ್ಸನ್ನು ಸ್ವಚ್ಛ ಮಾಡ್ಬೇಕು. ದೇವ್ರು ಬರುವಂತ ಹತ್ರ ಪ್ರೀತಿ ಮಕ್ಕಳೇ, ಯೌವನಸ್ಥ ಯೌವನಸ್ಥರು ತಮ್ಮ ಜೀವಿತನ ಆ ಏನ್ ಇಷ್ಟ ಬಂದ ಹಾಗೆ ನಡೀತಾ ಇದ್ದಾರೆ ಹೊರತು ದೇವ್ರ ಭಯಭಕ್ತಿಯಿಂದ ಅವ್ರು ನಡೀತಾ ಇದ್ದಾರೆ ಎಂಬುದನ್ನು ನಾವು ಪ್ರಶ್ನೆ ಮಾಡ್ಕೊಳ್ಬೇಕು. ಕುಟುಂಬದಲ್ಲಿ ಪ್ರಾರ್ಥನೆ ಜೀವಿತನ ಇರ್ಬೇಕು. ದೇವ್ರ ವಾಕ್ಯನ ಓದುವಾಗ ದೇವರು ನಮ್ಗೆ ಆತನ ಪ್ರಸನ್ನತೆ, ಆತನ ಕೃಪೆ ನಮ್ಮೊಂದಿಗೆ ಇರುತ್ತೆ. ಹೌದು ಪ್ರೀತಿ ಮಕ್ಕಳೇ, ದೇವ್ರು ಅಯ್ಯೋ ನನ್ನ ಮಗ ನನ್ನ ಮಗಳು ಒಳ್ಳೆ ಮಾರ್ಗದಲ್ಲಿ ನಡೀತಾರೆ, ಅವರಿಗೆ ಸಹಾಯ ಮಾಡ್ಬೇಕು ಎಂಬುದೇ ದೇವರ ಆಸೆ. ಯಾವಾಗ್ಲೂ ನಮ್ಮ ದೇವ್ರ ಕೈ ಬಿಡೋದಿಲ್ಲ. ಆತ ನಮ್ಮನ್ನು ಕೈ ಹಿಡಿದು ನಡೆಸುವಂತ ದೇವರು, ಸಹಾಯಕನಾಗಿ ನಮಗೆ ಯಾವಾಗ್ಲೂ ಜಯ ಕೊಡುವಂತ ದೇವರು, ಎಲ್ಲ ಕಷ್ಟಗಳಿಂದ ಬಿಡುಗಡೆ ಕೊಡೋರಾಗಿದ್ದಾರೆ. ಆತನಲ್ಲಿ ನಾವು ನಂಬಿಕೆಯಿಂದ ಬರಬೇಕು ಎಂಬುದೇ ದೇವರ ಆಸೆ. ಆತನ ಬರುವಂತ ದಿನಮಾನಗಳಲ್ಲಿ ನಾವು ಇನ್ನೂ ಹೆಚ್ಚಾದ ರೀತಿಯಲ್ಲಿ ದೇವ್ರ ಭಯಭಕ್ತಿಯಿಂದ ಬೆಳೆಯುವಾಗ ನಿಶ್ಚಯವಾಗಿ ದೇವರ ಅದ್ಭುತ ಕಾರ್ಯ ಮಾಡ್ತಾರೆ. ಅದೇ ತರ ದೇವ ಭಕ್ತಿ ಪರಲೋಕ ಭಾಗ್ಯವನ್ನು ನೀಡುತ್ತದೆ, ಭಕ್ತಿಹೀನತೆ ನರಕ ಅಗ್ನಿಯನ್ನು ಕೊಡುತ್ತದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವ್ ಯಾವ ರೀತಿಯಲ್ಲಿ ನಡೀತಾ ಇದ್ದೀವಿ ಎಂಬುದನ್ನು ನಾವು ಪ್ರಶ್ನೆ ಮಾಡಿಕೊಳ್ಬೇಕು. ದೇವ್ರೇ, ನಾನು ಭಕ್ತಿಯಿಂದ ನಡೀತಾ ಇದ್ದೇನಾ ಅಥವಾ ಭಕ್ತ ಹೀನನಾಗಿ ನಡೀತಾ ಇದ್ದೇನಾ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವಿಂದು ತೀರ್ಮಾನ ಮಾಡ್ಕೊಳಕ, ದೇವ್ರೇ ಇನ್ನು ಮುಂದೆ ನಾನು ಇನ್ನೂ ಹೆಚ್ಚಾದ ರೀತಿಯಲ್ಲಿ ಭಕ್ತಿಯಿಂದ ನಡೆಯುವಂತೆ ಮನಸ್ಸುಗಳು, ನನ್ನ ಕುಟುಂಬದಲ್ಲೂ ಕೂಡ ಭಕ್ತಿಯಾಗಿ ಜೀವಿಸುವಂತೆ ಸಹಾಯ ಮಾಡಪ್ಪ ಅಂತ ಹೇಳುವಾಗ ನಿಶ್ಚಯವಾಗಿ ದೇವರ ಅದ್ಭುತ ಮಾಡ್ತಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶ್ವಸಿ ಕಾಪಾಡಿ. ಪ್ರೀತಿ ಮಕ್ಕಳೇ, ಕಣ್ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಕಣ್ಮುಚ್ಚಿಕೊಂಡು ಪ್ರಾರ್ಥನೆ. ಪರಿಶುದ್ಧನೇ, ಮಹೋನ್ನತರ ದೇವರೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ಅಪ್ಪ ದೇವರೇ, ನಿನ್ನ ನಂಬಿಕೆ ಇಟ್ಟು ನಾ ಪೂರ್ಣ ಮನಸ್ಸಿಂದ ಪೂರ್ಣ ಪ್ರಾಣದಿಂದ ನಾ ಪ್ರಾರ್ಥಿಸಿದ್ರೆ ಹೌದಸಪ್ಪ, ದೇವ ಭಕ್ತಿ ಎಂಬುದಾಗಿ ಅಪ್ಪ ಸ್ವಲ್ಪ ಸಮಯ ನಿನ್ನ ನಂಬಿಕೆ ಇಟ್ಟು ಆರಾಧಿ ಆ ತಂದೆ ದೇವ್ರೇ, ಆ ದೇವ್ರೇ ನಿನ್ನ ಪ್ರತಿಯೊಬ್ಬರ ಜೊತೆ ಮಾತಾಡಿದೆ ಎಂಬುದಾಗಿ ನಂಬಿದ್ದೀನಿ. ಅಪ್ಪ, ನಿನ್ನಲ್ಲಿ ನಂಬಿಕೆ ಇಟ್ಟು ನಾವು ಧ್ಯಾನಿಸ್ತಾ ಇದ್ದೀವಿ. ಹೌದೇಸಪ್ಪ, ಪೌಲನು ಹೇಳುವಾಗೆ ನೀವು ಇಹಲೋಕದ ಆಸೆಯನ್ನು ಇದು ಮಾಡದೆ ನೀವು ನಂಬಿಕೆಯಿಂದ ಬ-, ದೇವ ಭಯ ಭಕ್ತಿಯಿಂದ ಬೆಳೆಯಿರಿ ಎಂಬುದಾಗಿ ಹೇಳಿದೆ. ಮಲಾಕಿನ ಪ್ರವಾದನೆ ಗ್ರಂಥದಲ್ಲೂ ಕೂಡ ಸ್ವಾಮಿ ನೀವು ಎಚ್ಚರಿಸ್ತೀರಿ. ಹೌದೇಸಪ್ಪ, ಪ್ರತಿಯೊಬ್ಬರು ಮಕ್ಕಳು ಯಾರ್ಯಾರು ವಿಡಿಯೋ ನೋಡ್ತಾರೋ ಆ ಮಕ್ಕಳನ್ನ ಆಶ್ರಯಿಸು ದೇವರು. ಇನ್ನೂ ಹೆಚ್ಚಾದ ರೀತಿಯಲ್ಲಿ ನಾವು ಭಯಭಕ್ತಿಯಿಂದ ಬೆಳೆಯುವಂತೆ ನೀನ್ ಸಹಾಯ ಮಾಡು. ಪ್ರತಿಯೊಬ್ಬರನ್ನ ಆಶ್ರಯಿಸು, ಅವರೆಲ್ಲ ಕೊರತೆಗಳನ್ನು ನೀಗಿಸಿ ನಿಮ್ಮ ಒಳ್ಳೆ ಮಾರ್ಗದಲ್ಲಿ ಬೆಳೆಯುವಂತೆ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದ್ರೆ ಅಪ್ಪ ದೇವರೇ, ನೀವು ಒಳ್ಳೆ ದೇವರು, ಅದ್ಭುತ ಮಾಡುವಂತ ಸರ್ವಶಕ್ತರಾಗಿದ್ರಪ್ಪ, ನಿಮ್ಗೆ ಸ್ತೋತ್ರ. ಕರುಣಾಮಯನೇ, ಪ್ರಾರ್ಥನೆ ಕೇಳೋದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಬೇಡ್ತೇನೆ ಜೀವ ತಂದೆ, ಆಮೇನ್, ಆಮೇನ್. May God bless you.